ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಬೆಂಗಳೂರಿನ ರಂಜಿನಿ ಮೋಹನ್. ಒಬ್ಬ ವ್ಯಕ್ತಿಯು ನಮ್ಮಿಂದ ಸುಮಾರು ಎಂಟು ವರ್ಷಗಳ ಹಿಂದೆ ಎರಡೂವರೆ ಲಕ್ಷ ರೂಪಾಯಿಗಳನ್ನು ಸಾಲವಾಗಿ ತೆಗೆದುಕೊಂಡಿದ್ದರು. ಆದರೆ ಅವರು ಕಳೆದ ಎಂಟು ವರ್ಷಗಳಿಂದ ಒಂದು ರೂಪಾಯಿಯನ್ನು ಹಿಂತಿರುಗಿಸಿರಲಿಲ್ಲ. ಈ ವ್ಯಕ್ತಿಯು ನಮ್ಮ ಹಣವನ್ನು ಹಿಂತಿರುಗಿಸುವಂತೆ ಮಾಡಬೇಕೆಂದು ಮತ್ತು ಅದು ಸಂಭವಿಸಿದರೆ ನಾನು ವಿದ್ಯಾಹೋಮದಲ್ಲಿ ಭಾಗವಹಿಸುವೆನೆಂದು ಹೃದಯಪೂರ್ವಕವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿದೆ. ಎರಡು ದಿನಗಳೊಳಗೆ ನನಗೆ ಆ ವ್ಯಕ್ತಿಯಿಂದ ಕರೆ ಬಂದಿತು ಮತ್ತು ಎಂಟು ವರ್ಷಗಳಲ್ಲಿ ಮೊದಲ ಬಾರಿಗೆ ನಾನು ಅವರಿಂದ ಎರಡು ಲಕ್ಷ ರೂಪಾಯಿಗಳನ್ನು ಪಡೆದೆ ಹಾಗೂ ಮಿಕ್ಕ ಹಣವನ್ನು ಶೀಘ್ರದಲ್ಲೇ ಪಾವತಿಸುವುದಾಗಿ ಅವರು ಮಾತು ಕೊಟ್ಟರು. ನಾನು ಹೇಗೆ ಪ್ರಾರ್ಥಿಸಿದ್ದೆನೋ ಹಾಗೆಯೇ ನನ್ನ ಪ್ರಾರ್ಥನೆಯು ಉತ್ತರಿಸಲ್ಪಟ್ಟಿತು. ಆದುದರಿಂದ ನಾನು ಬೇಗನೆ ವಿದ್ಯಾಹೋಮಕ್ಕೆ ನೋಂದಾಯಿಸಿದೆ ಮತ್ತು ಅದರಲ್ಲಿ ಭಾಗವಹಿಸಿದೆ. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹಕ್ಕೆ ಕೃತಜ್ಞತಳಾಗಿದ್ದೇನೆ.